ಹಲೋ ಎಲ್ರಿಗೂ ನಮಸ್ಕಾರ. For the first time New Zealand ಅವರು ಭಾರತದಲ್ಲಿ ODI ಸೀರೀಸನ್ನು ವಿನ್ ಆಗಿದ್ದಾರೆ. ಸೊ ಇನ್ಎಕ್ಸ್ಪೀರಿಯನ್ಸ್ ಸೈಡ್ ಅಂತ ಮಾತಾಡ್ತಾ ಇದ್ವಿ ನಾವು ಸೀರೀಸ್ ಸ್ಟಾರ್ಟ್ ಆದಾಗ. ಆದರೆ ಇನ್ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಯಾವ ಲೆವೆಲ್ಗೆ ಆಡ್ತೀವಿ ಅಂತ ಪ್ರೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ವಿರಾಟ್ ಕೊಹ್ಲಿ ಇರೋ ತನಕ ಹೋಪಿತ್ತು ಇಂಡಿಯಾಕ್ಕೆ ಚೇಸ್ ಮಾಡ್ಬೋದಿತ್ತು ಏನೋ ಅಂತ. ಸೊ ಆದರೆ ಕೊನೆ ತನಕನೂ ಕೂಡ ಕೊನೆ ತನಕ ಪ್ರಯತ್ನ ಮಾಡಿದ್ರು ವಿರಾಟ್ ಕೊಹ್ಲಿ ಅವರು. ಅವ್ರಿಗೆ ರನ್ನಿಂಗ್ ಔಟ್ ಆಫ್ ಪಾರ್ಟ್ನರ್ಸ್ ಆಗಿಬಿಟ್ರು ಅಂತಲೇ ಹೇಳ್ಬೋದು. ಒಂದು ಕಡೆ ಯಾರಾದರೂ ನಿಂತ್ಕೊಂಡಿದ್ರೆ ಖಂಡಿತವಾಗ್ಲೂ ಮ್ಯಾಚನ್ನು ಫಿನಿಶ್ ಮಾಡೇ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಸೊ ವಿರಾಟ್ ಕೊಹ್ಲಿ ಅವರ ಕ್ಯಾಲಿಬರ್ಗೆ ಸೊ ಈ ಥರ ಸಿಚುವೇಶನ್ ತುಂಬಾ ನೋಡಿದ್ರು ಅವರು. ಹಾಗಾಗಿ ಇನ್ನೊಂದು ಎಂಡ್ನಲ್ಲಿ ಏನಾದರೂ ಸಪೋರ್ಟ್ ಕೊನೆ ತನಕ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮ್ಯಾಚ್ ಫಿನಿಶ್ ಮಾಡಿರೋರು. ಆದರೂ ಕೂಡ ಒಳ್ಳೆ ಟ್ರೈ ಮಾಡಿದ್ದಾರೆ. ಮತ್ತೊಂದು 100 ಬಂದಿದೆ ವಿರಾಟ್ ಕೊಹ್ಲಿ ಅವರ ಬ್ಯಾಟ್ನಿಂದ. ಹಾಗೆಯೇ ಡಿಸಪಾಯಿಂಟ್ ಆಗಿರ್ತಾರೆ ಅಂತ ಅನಿಸುತ್ತೆ ಖಂಡಿತವಾಗ್ಲೂ ಈ 100 ಬಂದಿದ್ರು ಕೂಡ ಚೇಸ್ ಮಾಡೋಕ್ಕಾಗಿಲ್ಲ ಅಂತ. ಹರ್ಷಿತ್ ರಾಣಾ ಇನ್ಫ್ಯಾಕ್ಟು ಬೆಂಕಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಹರ್ಷಿತ್ ರಾಣಾ ಮತ್ತು ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಎಲ್ಲಿ ತನಕ ಇತ್ತೋ ಅಲ್ಲಿ ತನಕ ಭಾರತ ವಿನ್ ಆಗ್ಬೋದು ಅಂತ ಹೋಪ್ಸ್ ಖಂಡಿತವಾಗ್ಲೂ ಇತ್ತು. ಯಾಕಂದರೆ ಆ ಲೆವೆಲ್ಗೆ ಬ್ಯಾಟಿಂಗ್ ಆಗಿತ್ತು, ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿಯೇ ಬಂದಿತ್ತು. ಆದರೆ ಅನ್ಫಾರ್ಚುನೇಟ್ ಹರ್ಷಿತ್ ರಾಣಾ ಔಟ್ ಆದಮೇಲೆ ಎಲ್ಲ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ಫ್ಯಾಕ್ಟ್ ಸ್ಟಾರ್ಟಿಂಗ್ನಲ್ಲೇ ಒಂದು ಪಾರ್ಟ್ನರ್ಶಿಪ್ ಬಂದಿದ್ದರೆ ಇಂಡಿಯಾ ಈ ಮ್ಯಾಚನ್ನು ವಿನ್ ಆಗ್ತಾಯಿತ್ತು ಖಂಡಿತವಾಗ್ಲೂ. ಸೊ ಈ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದು ಅಂದರೆ ನ್ಯೂಜಿಲ್ಯಾಂಡು. ಸ್ಟಾರ್ಟಿಂಗ್ನಲ್ಲೇ ಟ್ರಬಲ್ ಕೊಟ್ಟಿದ್ದು ಅಂದರೆ ಹರ್ಷದೀಪ್ ಸಿಂಗ್ ಮತ್ತು ಹರ್ಷಿತ್ ರಾಣಾ. ಓಪನರ್ಸನ್ನು ಬೇಗನೆ ಔಟ್ ಮಾಡ್ತಾರೆ. ನಿಕೋಲ್ಸ್ 0ಗೆ ಔಟ್ ಆದರೆ ಕಾನ್ವೆ 5ಕ್ಕೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 5ಕ್ಕೆ 2 ವಿಕೆಟ್ ಕಳೆದುಕೊಂಡು ನ್ಯೂಜಿಲ್ಯಾಂಡ್ ಸ್ಟಾರ್ಟಿಂಗ್ನಲ್ಲೇ ಟ್ರಬಲ್ನಲ್ಲಿದ್ದರು. ಸೊ ಈ ಥರ ಟ್ರಬಲ್ನಿಂದ ಇದ್ದ ತಂಡಕ್ಕೆ ಆಸರೆ ಆಗಿದ್ದು ಅಂದರೆ ವಿಲಿಯಂಗ್ ಮತ್ತು ಡ್ಯಾರಿಲ್ ಮಿಚೆಲ್ ಅವರ ಪಾರ್ಟ್ನರ್ಶಿಪ್ಪು. ಸೊ ಸ್ವಲ್ಪ ಪುಷ್ ಸಿಕ್ತು ಇವರ ಪಾರ್ಟ್ನರ್ಶಿಪ್ನಿಂದ. ವಿಲಿಯಂಗ್ ಚೆನ್ನಾಗಿ ಆಡ್ತಾಯಿದ್ರು, 30 ರನ್ ಹೊಡೆದು ಚೆನ್ನಾಗಿ ಆಡ್ತಿದ್ರು. ಅವ್ರನ್ನ ವಿಕೆಟ್ ತೆಗೆದಿದ್ದು ಅಂದರೆ ಹರ್ಷಿತ್ ರಾಣಾ ಅವರು ಮತ್ತೊಮ್ಮೆ. ಸೊ ಈ ಥರ ಬ್ರೇಕ್ ಥ್ರೂ ಬಂದ ಮೇಲೆ 58ಕ್ಕೆ 3 ವಿಕೆಟ್ ಕಳೆದುಕೊಂಡು ಇಂಡಿಯಾ ಆನ್ ಟಾಪ್ ಆಗಿದ್ದರು. ಸೊ ಈ ಟೈಮ್ನಲ್ಲಿ ಡ್ಯಾರಿಲ್ ಮಿಚೆಲ್ ಮತ್ತು ಗ್ಲೆನ್ ಫಿಲಿಪ್ಸ್ ಮ್ಯಾಚನ್ನು ಭಾರತದಿಂದ ಕಸ್ಕೊಂಡ್ರು ಅಂತಲೇ ಹೇಳ್ಬೋದು. ಎಂಥ ಪಾರ್ಟ್ನರ್ಶಿಪ್ ಬಂತು ಇವರಿಬ್ಬರ ನಡುವೆ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ನೋಡ್ಕೊಂಡು ಆಡಿದ್ರು ಕೂಡ ಆಮೇಲೆ ಬೌಲರ್ಸ್ಗಳನ್ನು ಬೆಂಡೆತ್ತಾ ಹೋದರು ಅಂತಲೇ ಹೇಳ್ಬೋದು. ಗ್ಲೆನ್ ಫಿಲಿಪ್ಸ್ ಕೂಡ ಇನಿಷಿಯಲಿ ತುಂಬಾ ಟೈಮ್ ತೊಗೊಂಡ್ರು. ಅದಾದ ಬಳಿಕ ಕೂಡ ಅವರು ರನ್ನ ಬಾಲಿಂದ 120 ಸ್ಟ್ರೈಕ್ ರೇಟ್ ತನಕ ಹೋಗ್ತಾರೆ ಆಮೇಲೆ. ಸೊ ಇಬ್ಬರು ಕೂಡ 100+ ರನ್ಸನ್ನು ಹೊಡಿತಾರೆ ಈ ಮ್ಯಾಚ್ನಲ್ಲಿ. ಡ್ಯಾರಿಲ್ ಮಿಚೆಲ್ ಅಂತೂ ಸಬ್ಲೈಮ್ ಫಾರ್ಮ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈ ಸೀರೀಸ್ನಲ್ಲಿ 350+ ರನ್ಸನ್ನು ಹೊಡೆದಿದ್ದಾರೆ. ಮೂರೇ ಮ್ಯಾಚ್ ಸೀರೀಸು ನೆನಪಿರ್ಬೋದು ನಿಮಗೆ. ಸೊ ಮೂರೇ ಮ್ಯಾಚ್ನಲ್ಲಿ 350+ ರನ್ಸ್ ಅಂದರೆ ಬೆಂಕಿ ಅಂತಲೇ ಹೇಳ್ಬೋದು ನಿಜಕ್ಕೂ. ಸೊ ನಂಬರ್ 1 ODI batsman ಇವರೇ ಆಗ್ತಾರೆ ಅಂತ ಅನಿಸುತ್ತೆ.
ಸೊ ಹಾಗಾಗಿ ಅತ್ಯುತ್ತಮವಾದ ಫಾರ್ಮನ್ನು ಇವತ್ತು ಕೂಡ ಕಂಟಿನ್ಯೂ ಮಾಡಿದ್ರು. ಸೊ ಇವರಿಬ್ಬರ ನಡುವೆ 219 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಸೊ ಇದನ್ನೇ ನ್ಯೂಜಿಲ್ಯಾಂಡ್ ಅವರು ಎಕ್ಸ್ಪೆಕ್ಟ್ ಮಾಡ್ತಿರೋದು. ಸೊ ಅದು ಬಂತು. ಇವರಿಬ್ಬರ ಪಾರ್ಟ್ನರ್ಶಿಪ್ ಬ್ರೇಕ್ ಮಾಡಬೇಕಿತ್ತು. ಅದನ್ನು ಬ್ರೇಕ್ ಮಾಡಿದ್ದು ಅಂದರೆ ಅರ್ಷದೀಪ್ ಸಿಂಗ್ ಗ್ಲೆನ್ ಫಿಲಿಪ್ಸ್ ಅವರ ವಿಕೆಟನ್ನು ತೆಗಿತಾರೆ. 106 ರನ್ ಹೊಡೆದು ಗ್ಲೆನ್ ಫಿಲಿಪ್ಸ್ ಔಟ್ ಆಗ್ತಾರೆ. ಒಂದೊಳ್ಳೆ 100 ಬಂತು ಗ್ಲೆನ್ ಫಿಲಿಪ್ಸ್ ಅವ್ರಿಗೂ ಕೂಡ. ಸೊ ಡ್ಯಾರಿಲ್ ಮಿಚೆಲ್ ಅದಾದ ಬಳಿಕ 137 ರನ್ ಹೊಡೆದು ಔಟ್ ಆಗ್ತಾರೆ ಸಿರಾಜ್ ಅವ್ರಿಗೆ. ಸೊ ಎಂಥ ಒಳ್ಳೆ ಇನ್ನಿಂಗ್ಸು. ಸೊ ಅದಾದ ಬಳಿಕ ಬ್ರೇಸ್ವೆಲ್ 28 ರನ್ ಹೊಡಿತಾರೆ. ಆಮೇಲೆ ಅಷ್ಟೊಂದೇನು ಕೊಡುಗೆ ಬರೋದಿಲ್ಲ ಯಾರಿಂದನೂ ಕೂಡ. ಆದರೆ ಆಲ್ಮೋಸ್ಟ್ ಡ್ಯಾಮೇಜ್ ಮಾಡಿದ್ದು ಈ ಪಾರ್ಟ್ನರ್ಶಿಪ್ಪೇ ಡ್ಯಾಮೇಜ್ ಮಾಡಿ ಆಗಿತ್ತು ಭಾರತಕ್ಕೆ. ಯಾಕಂದರೆ 337 ರನ್ನನ್ನು ಕಲೆ ಹಾಕಿತ್ತು. 337 ಅಷ್ಟೊಂದು ದೊಡ್ಡ ಮೊತ್ತ ಏನಾಗಿರಲಿಲ್ಲ, ಯಾಕಂದರೆ ಇಂಡೋರ್ ಪಿಚ್ ಬ್ಯಾಟಿಂಗ್ಗೆ ಹೆಸರುವಾಸಿ. ಸೊ ಚೇಸ್ ಮಾಡುವಂತಹ ಇದೇ ಆಗಿತ್ತು. ಆದರೆ ನ್ಯೂಜಿಲ್ಯಾಂಡ್ ಅವರ ಡಿಸಿಪ್ಲಿನ್ಡ್ ಬಾಲಿಂಗ್ ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗಿಂದನೂ ಕೂಡ ಕಾಟ ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ರೋಹಿತ್ ಶರ್ಮಾ ಅವರ ವಿಕೆಟ್ ಹೋಗುತ್ತೆ ಬೇಗನೆ. 11 ರನ್ ಗಳಿಸಿ ಫೋಕ್ಸ್ ಅವ್ರಿಗೆ ಔಟ್ ಆಗ್ತಾರೆ. ಇದರೊಂದಿಗೆ 28ಕ್ಕೆ 1 ವಿಕೆಟ್ ಕಳೆದುಕೊಳ್ಳುತ್ತೆ. ಇನ್ನೊಂದು ಕಡೆ ಶುಭ್ಮನ್ ಗಿಲ್ ಒಳ್ಳೆ ಟಚ್ನಲ್ಲಿ ಕಾಣ್ತಾಯಿದ್ರು. ಸೊ 18 ಬಾಲ್ನಲ್ಲಿ 23 ರನ್ ಹೊಡೆದು ಚೆನ್ನಾಗಿ ಕಾಣ್ತಿದ್ದೆ ಶುಭ್ಮನ್ ಗಿಲ್ ಒಂದು ಬ್ಯೂಟಿಫುಲ್ ಇನ್ ಸ್ವಿಂಗರ್ ಮುಖಾಂತರ ಜೇಮಿಸನ್ ಬೋಲ್ಡ್ ಮಾಡ್ತಾರೆ. ಸೊ ಅದಾದ ಬಳಿಕ ಶ್ರೇಯಸ್ ಅಯ್ಯರ್ ಮತ್ತು KL Rahul ಕೂಡ ಬೇಗನೆ ಔಟ್ ಆಗ್ತಾರೆ. ಇನ್ನೊಂದು ಎಂಡಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೆ ಟಚ್ನಲ್ಲಿ ಕಾಣ್ತಾ ಇರ್ತಾರೆ. So Virat Kohli running out of partners ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ, ಯಾಕಂದರೆ 71 for 4 ಆಗುತ್ತೆ. ಸೊ ಕೊಲ್ಯಾಪ್ಸೇ ಆಗಿಬಿಡುತ್ತಾ ಅನ್ನೋಷ್ಟರಲ್ಲಿ ವಿರಾಟ್ ಕೊಹ್ಲಿ ಮತ್ತು ನಿತೀಶ್ ರೆಡ್ಡಿ ಅವರಿಂದ ಒಂದು ಗೇಮ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ನಿತೀಶ್ ರೆಡ್ಡಿ ಅಗ್ರೆಸರ್ ಆಗಿ ಆಡಿದ್ರು ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಈ ಪಾರ್ಟ್ನರ್ಶಿಪ್ನಲ್ಲಿ ಹೆಲ್ಪ್ ಮಾಡಿದ್ರು. ಸೊ 88 ರನ್ಗಳ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿತ್ತು. ಹಾಗೆಯೇ ಇವರನ್ನೇ ಮ್ಯಾಚನ್ನು ಮುಂದೆ ತಗೊಂಡು ಹೋಗ್ತಾರೆ ಅನ್ನುವಷ್ಟರಲ್ಲಿ ಕ್ರಿಸ್ಟನ್ ಕ್ಲಾರ್ಕ್ ಅವರು ನಿತೀಶ್ ರೆಡ್ಡಿ ಅವರ ವಿಕೆಟನ್ನು ತೆಗಿತಾರೆ. 53 ರನ್ ಹೊಡೆದು ಸಖತ್ತಾಗಿ ಆಡ್ತಾಯಿದ್ರು ನಿತೀಶ್ ರೆಡ್ಡಿ ಅವರು ಅಂಡರ್ ಪ್ರೆಷರು. ಸೊ ನಿತೀಶ್ ರೆಡ್ಡಿ ಅವರ ವಿಕೆಟು ಈ ರೀತಿಯಾಗಿ ಹೋಗುತ್ತೆ. ಇನ್ನು ಅದಾದ ಬಳಿಕ ರವೀಂದ್ರ ಜಡೇಜಾ ಕೂಡ ಬೇಗನೆ ಔಟ್ ಆಗ್ತಾರೆ. ಒಂದು ರ್ಯಾಶ್ ಶಾಟ್ ಅಂತಲೇ ಹೇಳ್ಬೋದು. ಸೊ 6 ಹೊಡೆಯೋಕೆ ಹೋಗಿ ಬೌಂಡ್ರಿ ಲೈನಲ್ಲಿ ಔಟ್ ಆಗ್ತಾರೆ 12 ರನ್ ಗಳಿಸಿ. ಸೊ ಇದರೊಂದಿಗೆ 178ಕ್ಕೆ 6 ವಿಕೆಟ್ ಕಳೆದುಕೊಳ್ಳುತ್ತೆ ಭಾರತ. ಸೊ ರಿಕ್ವೈರ್ಡ್ ರನ್ ರೇಟು 10 ಪ್ಲಸ್ಗೆ ಹೊರಟೋಗಿರುತ್ತೆ. ಹಾಗೆಯೇ ಜಾಸ್ತಿ ಬ್ಯಾಟರ್ಸ್ ಕೂಡ ಇರೋದಿಲ್ಲ. ವಿರಾಟ್ ಕೊಹ್ಲಿ ಒಂದು ಎಂಡ್ನಲ್ಲಿ 50+ ಹೊಡೆದು ಇನ್ನೊಂದು ಎಂಡ್ನಲ್ಲಿ ಯಾರಾದರೂ ಸಪೋರ್ಟ್ ಕೊಡಬೇಕು ಅಂತ ಕಾಯ್ತಿರ್ತಾರೆ. ಸೊ ಹಾಗಾಗಿ ಅವರಿಗೆ ಸಪೋರ್ಟ್ ಕೊಟ್ಟಿದ್ದು ಅಂದರೆ ಹರ್ಷಿತ್ ರಾಣಾ ಅವರು. ಇನ್ಫ್ಯಾಕ್ಟು ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಹರ್ಷಿತ್ ರಾಣಾ ಸ್ಟ್ರಗಲ್ ಮಾಡ್ತಾಯಿದ್ರು, ಸಿಂಗಲ್ ತೆಗೆಯೋದಕ್ಕೂ ಕೂಡ ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ವಿರಾಟ್ ಕೊಹ್ಲಿಗೆ ಅದೊಂದು ತಲೆನೋವಾಗಿರುತ್ತೆ ಖಂಡಿತವಾಗ್ಲೂ. ಸಿಂಗಲ್ ಕೂಡ ಬರ್ತಾ ಇರಲಿಲ್ಲ, ಡಾಟ್ ಆಗ್ತಾಯಿತ್ತು. 13 ಬಾಲ್ನಲ್ಲಿ 3 ಇದ್ದರು ಇನಿಷಿಯಲಿ ಹರ್ಷಿತ್ ರಾಣಾ.
ಸೊ ಅದಾದ ಬಳಿಕನೇ ಎಕ್ಸಲರೇಷನ್ ಸ್ಟಾರ್ಟ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಒಂದೆಂಡಲ್ಲಿ ಖಂಡಿತವಾಗ್ಲೂ ಇದ್ದರೆ ಗೈಡೆನ್ಸ್ ಕೊಟ್ಟೇ ಕೊಡ್ತಾರೆ ಇನ್ನೊಬ್ಬ ಪ್ಲೇಯರ್ಸ್ಗೆ. ಸೊ ವರ್ಕ್ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ಹರ್ಷಿತ್ ರಾಣಾ ಕೂಡ ಅಗ್ರೆಸಿವ್ ಆಗಿ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಫಿಯರ್ಲೆಸ್ ಕ್ರಿಕೆಟ್ಸನ್ನು ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇದು ಕೂಡ ಒಂದು ಗೇಮ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಗ್ತಾ ಹೋಯಿತು. ಹಾಗೆಯೇ ನ್ಯೂಜಿಲ್ಯಾಂಡ್ಗೂ ಕೂಡ ಸ್ವಲ್ಪ ಭಯ ಹುಟ್ಟಿಸ್ತಾ ಹೋಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಇಂಡಿಯಾ ಕೂಡ ಈ ಮ್ಯಾಚನ್ನು ವಿನ್ ಆಗ್ಬೋದು ಅಂತ ಈ ಪಾರ್ಟ್ನರ್ಶಿಪ್ ಹೇಳ್ತು. ಸೊ 99 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಹರ್ಷಿತ್ ರಾಣಾ ವೆಲ್ ಡಿಸರ್ವ್ಡ್ 50 ಕೂಡ ಹೊಡಿತಾರೆ. ವಿರಾಟ್ ಕೊಹ್ಲಿ ವೆಲ್ ಡಿಸರ್ವ್ಡ್ 100 ಕೂಡ ಬರುತ್ತೆ ಈ ಪಾರ್ಟ್ನರ್ಶಿಪ್ನಲ್ಲೇ. ಸೊ ಒಳ್ಳೆ ಪಾರ್ಟ್ನರ್ಶಿಪ್ ಆಗಿ ಮೂಡಿ ಬರ್ತಾ ಇತ್ತು. ಹಾಗೆಯೇ 10 ಪ್ಲಸ್ಸೇ ಇತ್ತು ರಿಕ್ವೈರ್ಡ್. ಆದರೆ 6 ಓವರ್ಗೆ 60 ಹೀಗೆ ಬೇಕಿದ್ದಾಗ ಹರ್ಷಿತ್ ರಾಣಾ ಅವರ ವಿಕೆಟು ಮೇನ್ ಟೈಮಲ್ಲೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಇನ್ನಿಂಗ್ಸ್ ಹರ್ಷಿತ್ ರಾಣಾಯಿಂದ ಇನ್ಫ್ಯಾಕ್ಟು 43 ಬಾಲ್ನಲ್ಲಿ 52 ರನ್ನು. ಸೊ ಇವರು ಔಟ್ ಆದಮೇಲೆ ಸಿರಾಜ್ ಕೂಡ ಬೇಗ ಔಟ್ ಆಗ್ತಾರೆ. ಸೊ ಹಾಗಾಗಿ ವಿಕೆಟ್ಸು ಇರೋದಿಲ್ಲ. ವಿರಾಟ್ ಕೊಹ್ಲಿ ಅಂಡರ್ ಪ್ರೆಷರ್ ಆಗ್ತಾರೆ. ಹಾಗೆಯೇ ರನ್ನಿಂಗ್ ಔಟ್ ಆಫ್ ಪಾರ್ಟ್ನರ್ಸ್ ಕೂಡ ಆಗ್ತಾರೆ. ಸೊ ಏನು ಮಾಡೋಕ್ಕಾಗೋದಿಲ್ಲ. ವಿರಾಟ್ ಕೊಹ್ಲಿ ಒಂದು ಎಂಡ್ನಲ್ಲಿ ಆದಷ್ಟು ಪ್ರಯತ್ನ ಮಾಡ್ತಾರೆ. ಆಮೇಲೆ ಒಂದು ಮಿಸ್ ಟೈಮ್ ಆಗುತ್ತೆ, ಅವರು ಕೂಡ ಬೌಂಡ್ರಿ ಲೈನಲ್ಲಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 124 ರನ್ಗಳ ಭರ್ಜರಿಯಾದ ಇನ್ನಿಂಗ್ಸ್ ಇದರೊಂದಿಗೆ ಎಂಡ್ ಆಗುತ್ತೆ. ನ್ಯೂಜಿಲ್ಯಾಂಡ್ ಕೂಡ ಮ್ಯಾಚನ್ನು ವಿನ್ ಆಗ್ತಾರೆ 41 ರನ್ಸ್ನಿಂದ. ಹಾಗೆಯೇ ಮೊದಲ ODI series ಭಾರತದಲ್ಲಿ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾವುದು ಕೂಡ ಈ ಸೀರೀಸ್ನಲ್ಲಿ ಅಂದುಕೊಂಡಂತೆ ಆಗಿಲ್ಲ ಅಂತಲೇ ಹೇಳ್ಬೋದು. ಮೊದಲ ಮ್ಯಾಚ್ನಲ್ಲೂ ಕೂಡ ನೀವು ನೋಡ್ತು ಅಂದರೆ ಲಾಸ್ಟ್ನಲ್ಲಿ ವಿನ್ ಆಗೋದಕ್ಕೆ ಸ್ವಲ್ಪ ಟಫ್ ಆಯಿತು ಅಂತಲೇ ಹೇಳ್ಬೋದು. ಸೆಕೆಂಡ್ ಮ್ಯಾಚ್ ಕೂಡ ನ್ಯೂಜಿಲ್ಯಾಂಡ್ ವಿನ್ ಆದರು, ಥರ್ಡ್ ಮ್ಯಾಚ್ ಕೂಡ ನ್ಯೂಜಿಲ್ಯಾಂಡ್ ವಿನ್ ಆದರು. ಸೊ ಇದರೊಂದಿಗೆ ಇನ್ಎಕ್ಸ್ಪೀರಿಯನ್ಸ್ ಸೈಡ್ ಆಗಿದ್ರು ಕೂಡ ನ್ಯೂಜಿಲ್ಯಾಂಡ್ ಬೆಂಕಿ ಪರ್ಫಾರ್ಮೆನ್ಸನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಇದನ್ನು ಗಮನದಲ್ಲಿ ಇಟ್ಕೊಬೇಕು. ಯಾಕಂದರೆ ಇನ್ನು ಒನ್ ಇಯರ್ ಅಂತ ಹೇಳಿದ್ರು ಕೂಡ ODI world ಕಪ್ಗೆ ಇನ್ನು 5-6 ಮಂತ್ ODI ಕ್ರಿಕೆಟೇ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಹೇಗೆ ತಗೋತಾರೆ ಅಂತ ನೆಕ್ಸ್ಟು ನೋಡಬೇಕು. ಇನ್ನು ಜುಲೈನಲ್ಲೇ ಅನಿಸುತ್ತೆ ODI series ಇರೋದು. ಅಲ್ಲಿ ತನಕ T20 World Cup, IPL ಇದೇ ಬರೋದು. ಸೊ ಹಾಗಾಗಿ ಇದೊಂದು ಪಾಠ ಆಗುತ್ತೆ ಖಂಡಿತವಾಗ್ಲೂ ಮುಂಬರೋ ಸೀರೀಸ್ಗೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ. ವಿರಾಟ್ ಕೊಹ್ಲಿ ಅವರ ಫೈಟಿಂಗ್ ನಾಕನ್ನು ನಾವು ಮರೆಯೋ ಹಾಗೇನೇ ಇಲ್ಲ. ಸೊ ಇನ್ನೊಬ್ಬರು ಏನಾದರೂ ಆ ಕಡೆ ಇದ್ದರೆ ಖಂಡಿತವಾಗ್ಲೂ ಮ್ಯಾಚ್ ವಿನ್ ಮಾಡಿಸೇ ಮಾಡಿಸಿರೋರು ವಿರಾಟ್ ಕೊಹ್ಲಿ, ಗೊತ್ತಿದೆ ನಮಗೆ. ಸೊ ನೋಡೋಣ ವಿರಾಟ್ ಕೊಹ್ಲಿ ಅವರ ಇನ್ನಿಂಗ್ಸ್ ಹೇಗಿತ್ತು, ಹರ್ಷಿತ್ ರಾಣಾ, ನಿತೀಶ್ ರೆಡ್ಡಿ ಅವರ ಫೈಟ್ ಕೂಡ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.